ನನಗೂ ನಮ್ಮ ರಾಯರಿಗೂ ಜಗಳ ಆಯಿತು ರೀ. ಏನಕ್ಕೆ ಅಂತ ಕೇಳ್ತಾ ಇದ್ದೀರಾ? ಏನು ರಾಯರ ಜೊತೆ ಜಗಳ ಮಾಡಿರ್ಬೇಕು ಅಂತ ಕುತೂಹಲ ಬಂತಾ? ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗತ್ತೆ. ಏನೋ ಒಂದು ತುಂಬ ದಿನಗಳ ಒಂದು ಕೋರಿಕೆ ನಾನು ರಾಯರ ಹತ್ರ ಇಟ್ಟಿದ್ದೆ. ಸೊ ಅದು ಆಗತ್ತೆ ಅಂತ ಕೇಳಿದ್ರೂ ಉತ್ತರ ಕೊಡ್ತಾ ಇರಲಿಲ್ಲ, ಮತ್ತು ಏನು ಆಗತ್ತೆ ಅಂತ ಕೇಳಿದ್ರೂ ಉತ್ತರ ಕೊಟ್ಟಿದ್ದಿಲ್ಲ. ಸುಮಾರಷ್ಟು ಬೇರೆ ಜನಗಳಿಗೆ ಎಷ್ಟೊಂದು ಜನಕ್ಕೆಲ್ಲ ನಾನು ಹೂ ಪ್ರಸಾದದ ಮೂಲಕ ಉತ್ತರ ಕೇಳಿದ್ದೀನಿ, ಕೊಟ್ಟಿದ್ದಾರೆ. ಬಟ್ ನನಗೆ ಆದಂಥ ಇದು ಒಂದು ಕೋರಿಕೆ ಸ್ಪೆಷಲ್ಲಾಗಿ ತುಂಬ ದಿನಗಳಿಂದ ಇದೆ. ಅದಕ್ಕೋಸ್ಕರ ವಿಶೇಷವಾಗಿ ಇದಕ್ಕಾದರೂ ಕೊಡ್ತಾರೆ, ಮನಸ್ಸು ಮಾಡ್ತಾರೆ ಅಂಥೇಳಿ ಬೇರೆಯವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡಿದ್ದೀನಿ. ಸೊ ಬೇರೆಯವರಿಗೆಲ್ಲ ಕೇಳ್ಕೊತೀವಿ ಅಂತ ಸ್ವಾರ್ಥ ಭಾವನೆ ಏನಲ್ಲ, ಆದರೆ ಅದನ್ನಾದರೂ ನೋಡಿ ಚೂರಾದರೂ ರಾಯರು ನಮಗೂ ಏನೋ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಅಷ್ಟೇ, ಮತ್ತೇನಿಲ್ಲ. ಅದಕ್ಕೆ ಇದು ಮಾರ್ಗಶಿರ ಗುರುವಾರದ ಕೊನೆಯ ಒಂದು ಪೂಜೆಯ ದಿನ ಆಗಿದ್ದರಿಂದ ಹೂವಿನ ಹಾರ ಆಗಿರ್ಬೋದು, ಸೊ ತುಳಸಿ ಮಾಲೆ ನಾನೇ ಮನೆಯಲ್ಲಿ ರೆಡಿ ಮಾಡಿಕೊಂಡೆ. ಸಿಂಪಲ್ಲಾಗಿ ದೂರ ದೂರ ಕಟ್ಕೊಂಡು ಆದರೂ ಚೆನ್ನಾಗಿ ಒಂಥರ ಚೆನ್ನಾಗಿರೋ ಮಾಲೆನೇ ರೆಡಿ ಆಯಿತು. ಸೊ ಅದನ್ನು ಕಟ್ಕೊಂಡು ಆಮೇಲೆ ಬಾಳೆಹಣ್ಣಿತ್ತು ನಮ್ಮಲ್ಲೇ. ಸೊ ಬಾಳೆಹಣ್ಣು ಮಾಡಿ ಪ್ರಸಾದ ಎಲ್ಲ ಇಟ್ಟು ರಾಯರಿಗೆ ಗಂಧ ಹಚ್ಚಿಬಿಟ್ಟು ಚೆನ್ನಾಗಿ ಪೂಜೆ ಮಾಡಿಕೊಂಡೆ. ಸೊ ನಾನು ತುಂಬ ಹೊತ್ತಿಂದ ಕಾಯ್ತಾ ಇದ್ದೆ, ವಿಡಿಯೋದಲ್ಲಿ ಪೂರ್ತಿ ತೋರಿಸಿಲ್ಲ. ತುಂಬ ಹೊತ್ತಿಂದ ಕಾಯ್ತಾ ಇದ್ದೆ, ನನಗೆ ಇವತ್ತು ಉತ್ತರ ಬೇಕೇ ಬೇಕು ಅಂತ. ನನಗೆ ಇವತ್ತು ಏನು ಮಾಡ್ತೀರಾ ಗೊತ್ತಿಲ್ಲ, ಇವತ್ತು ನಿಮ್ಮ ಕಡೆಯಿಂದ ನನಗೆ ಉತ್ತರ ಬೇಕೇ ಬೇಕು ಅಂತ ಕೇಳ್ತಾ ಇದ್ದೆ. ಸೊ ಅದಕ್ಕೆ ಮೊದಲು ನಾನು ನಮ್ಮ ಏನು ಆರಾಧ್ಯ ದೈವ ಶ್ರೀಕೃಷ್ಣನನ್ನು ನೆನೆಸ್ಕೊಂಡು, ಶ್ರೀರಾಮನನ್ಗೆ ಕೇಳಿಕೊಂಡು, ಆಮೇಲೆ ಆಂಜನೇಯ ಸ್ವಾಮಿಗೆ ಹೇಳಿಕೊಂಡು, ಆಮೇಲೆ ರಾಯರಿಗೆ ಕೇಳ್ತಾ ಇದ್ದೆ, ದಯವಿಟ್ಟು ಇದು ಒಂದು ಕೋರಿಕೆ, ಅದು ಸಕ್ಸಸ್ ಆದಮೇಲೆ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ. ಅದು ಸಕ್ಸಸ್ ಆಗುವಂಥ ದಾರಿ ಕಾಣಿಸ್ತಾ ಇದೆ, ಆಲ್ರೆಡಿ ಸೂಚನೆಗಳು ಸಿಗ್ತಾ ಇವೆ. ಅದೆಲ್ಲ ತುಂಬ ವಿಚಿತ್ರ ಅನ್ನಿಸ್ತಾ ಇದೆ. ಆದರೆ ಅದು ದಾರಿ ತೋರಿಸ್ತಾ ಇದ್ದೀರಾ, ಸೂಚನೆ ಕೊಡ್ತಾ ಇದ್ದೀರಾ, ಖಂಡಿತ ಆಗುತ್ತೆ ಅನ್ನುವಂಥ ಒಂದು ಗ್ಯಾರಂಟಿ ಏನಿರುತ್ತಲ್ಲ ಅಂತ ನಾನು ಕೇಳ್ತಾ ಇದ್ದೆ ತುಂಬ ದಿನಗಳಿಂದ, ಇವಾಗಿಂದಲ್ಲ, ತುಂಬ ದಿನ ಆಯಿತು. ಅಂದರೆ ಒಂದು ಆಲ್ಮೋಸ್ಟ್ ಒಂದು ಹತ್ತತ್ರ ಒಂದು ವರ್ಷ ಆಗ್ತಾ ಬಂತ ಏನೋ. ಸೊ ಯಾಕೆ ಈ ಥರ ಮಾಡಿದ್ರಿ ನೀವು? ಈ ಥರ ಮಾಡುವಂಥ ಒಂದು ಇದು ಒಂದು ಕೆಲಸ ಆಗಿರಲಿಲ್ಲ, ಅದೇನೋ ಜೀವನದಲ್ಲಿ ಆಗೋಗಿದೆ. ಬಟ್ ಅದು ಕಳೆದು ಒಳ್ಳೆಯ ದಿನ ಅನ್ನೋದು ಒಂದು ಜೀವನದಲ್ಲಿ ಮುಂದೆ ಇಟ್ಟಿದ್ದೀರಾ ಅನ್ನೋ ಒಂದು ನಂಬಿಕೆ ಮೇಲೆ ಇವತ್ತು ಪೂಜೆ ಮಾಡ್ತಾ ಇದ್ದೀನಿ.
ಸೊ ಹಾಗಾಗಿ ಕೊನೆಯ ಮಾರ್ಗಶಿರ ಗುರುವಾರ ಇವತ್ತು ಏನಾದರೂ ಒಂದು ಉತ್ತರ ಸಿಗಲೇಬೇಕು ಅಂತ ರಾಯರ ಹತ್ರ ಜಗಳಕ್ಕೆ ನಿಂತ್ಕೊಂಡಿದ್ದೆ ಅಷ್ಟೇ. ತಂದೆ ಹತ್ರ ಮತ್ತು ಮಗಳು ಜಗಳ ಮಾಡೇ ಎಲ್ಲ ಪಡ್ಕೋತಾಳಲ್ವ, ಹಾಗೆ ಇದೂ. ಸೊ ನಾನು ಹಾಗೆ, ನಾನು ಇಡೀ ದಿನ ಮಾತಾಡ್ತಾ ಇರ್ತೀನಿ ರಾಯರ ಹತ್ರ ಅಂತ ನಿಮಗೆ ಗೊತ್ತು. ಹಾಗಾಯ್ತು ಹಿಂಗಾಯಿತು, ಹಂಗೆ ಮಾಡಬೇಕಿತ್ತು, ನೀವು ಹಿಂಗೆ ಮಾಡಬೇಕಿತ್ತು ಅಂತ ಕೇಳ್ತಾನೆ ಇರ್ತೀನಿ. ಸೊ ಇವಾಗ ನೋಡಿ ಕಣ್ಣಲ್ಲಿ ನೀರು ಬಂದುಬಿಡ್ತು ನನಗೆ. ನಾನು ಆಯಿತು ಬಿಡಿ, ನೀವು ಏನು ಮಾಡ್ತೀರೋ ಮಾಡಿ ಅಂತ ಹೇಳಿ ನಾನು ನಮಸ್ಕಾರ ಮಾಡಿದೆ, ಹಣೆ ಹಚ್ಬಿಟ್ಟು ನಮಸ್ಕಾರ ಮಾಡಿದೆ. ತಕ್ಷಣಕ್ಕೆ ರಾಯರ ಕೃಪೆ ಎಷ್ಟು ಚೆನ್ನಾಗಾಯಿತು ಅಂತ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇದಕ್ಕೋಸ್ಕರ ಕಾಯ್ಲಾತೀನಿ. ಇನ್ನೊಂದು ಒಂದೆರಡು ತಿಂಗಳು ಒಳಗಡೆನೆ ಆ ಒಂದು ಕೆಲಸ ನಾನು ಏನು ಕೇಳ್ಕೊಂಡಿದ್ದೀನಿ ಅದು ಆಗೋ ಮುನ್ಸೂಚನೆ ಸಿಕ್ಕಿದೆ. ಅದಾದ ಕೂಡಲೇ ನಾನು ಏನಕ್ಕೆ ಕೇಳ್ಕೊಂಡಿದ್ದೆ, ಏನಾಯಿತು, ಏನು ಪರಿವರ್ತನೆ ಮಾಡಿದರು ರಾಯರು ಅಂತ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರೂ ರಾಯರಿಲ್ಲ ಅಂತ ಕಡೆಗಣಿಸ್ಬೇಡ್ರಿ, ಖಂಡಿತ ಒಳ್ಳೇದು ಮಾಡ್ತಾರೆ, ಯಾವತ್ತೂ ಕೈ ಬಿಡೋದಿಲ್ಲ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ಒಳ್ಳೇದಾಗಲಿ.